ಅದಾಳ ಅನ್ನೋದಕ್ಕೆ ಇನ್ನೂ ಒಂದು ದೊಡ್ಡ ತಾಕತ್ತು. ಅಂದ್ರ ಈ ಚೆನ್ನಮ್ಮ ಇಡೀ ನಾಡಿಗೆ ಬ್ರಿಟಿಷರಿಗೆ ಸಡ್ಡು ಹೊಡೆದ ಕತ್ತಿ ಹಿಡ್ಕೊಂಡು ಒಬ್ಬ ಹೆಣ್ಮಗಳು ನಿಂತು ಹೋರಾಡಿರುವಂತಹ ತಾಯಿಯ ಸ್ಥಾನವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸರ್ಕಾರಕ್ಕೆ ರೊಕ್ಕಿಲ್ಲ ಅಂತ ಹೇಳಿದ್ರ ಎಷ್ಟು ನಗೆಗಡಲಿಗೆ ಒಳಗಾಗ್ತದೆ ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಊಹಿಸ್ಬೇಕಾಗ್ತದೆ. ಇವತ್ತ ನಾವು ಸುಮ್ಮನೆ ಎಲ್ಲರೂ ಕೂತೀವಿ, ಎಲ್ಲರೂ ಒಂದಿಷ್ಟು ಯೋಚನೆ ಮಾಡ್ರಿ, ಸುಮ್ಮನೆ ಯೋಚನೆ ಮಾಡ್ರಿ. ಇವತ್ತು ಬರೀ 5 ಕೋಟಿ ರೂಪಾಯಿಗಳನ್ನು ಮಾತ್ರ ಪ್ರಾಧಿಕಾರಕ್ಕೆ ಕೊಡ್ತಾರ, ಹೌದಲ್ಲ? ಬಹಳ ಒಡದು ಹೇಳಕ್ ಹೋಗುದಿಲ್ಲ. ಯಾಕಂದ್ರ ಇವತ್ತು ನಮ್ಮಲ್ಲಿ ಯಾವುದೇ ಪಕ್ಷಗಳಿರ್ಲಿ, ಆ ಎಲ್ಲರೂ ಕೂಡ ಕೆಲಸ ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರ, ಎಲ್ಲಾನು ಒಂದ್ ಕಡೆ ಇಟ್ಕೊಂಡು ಬೇಕಾದಿರ್ಲಿ, ಏನು ಅಂತ ಹೇಳಿ ಅಂದ್ರ ನಮ್ಮ ಪಕ್ಷ ಬೇಕಾದಿರ್ಲಿ, ನಮ್ಮ ರಾಜಕೀಯ ನಾಯಕರು ಬೇಕಾದಿರ್ಲಿ, ಆದ್ರ ನಮ್ಮ ಊರು, ನಮ್ಮತನ, ನಮ್ಮ ಚೆನ್ನಮ್ಮ, ನಮ್ಮ ನಾಡು ಅಂತ ಹೇಳಿ ಬಂದಾಗ ಆ ಎಲ್ಲವನ್ನೂ ಕೂಡ ಬದಿಗೊತ್ತಿ ಒಂದು ಕ್ಷಣ ಇಲ್ಲಿ ಬಂದು ಕುತ್ಕೊಂಡು ಕೂಗು ಹಾಕಿದ್ರ ಯಾಕೆ ಕೇಳಂಗಿಲ್ಲ? ಎಲ್ಲರೂ ಕೂಡ ಅದನ್ನು ಕೇಳಲಿಕ್ಕೆ ಸಾಧ್ಯ ಇರ್ತದೆ. ಅಂತಹ ಕೆಲಸ ಎಲ್ಲರಿಂದನೂ ಕೂಡ ಆಗಬೇಕಾಗಿರುವಂತಹದ್ದು. ಅದಕ್ಕ ನಾವೆಲ್ಲರೂ ಕೂಡಿಕೊಂಡು ಇವತ್ತ ಆ ಪ್ರಾಧಿಕಾರಕ್ಕೆ ಒಂದಿಷ್ಟು ಒಳ್ಳೆಯ ರೀತಿಯಲ್ಲಿ ನಾವೆಲ್ಲರೂ ಕೂಡ ಹೋರಾಟ ಮಾಡಿ ಅದಕ್ಕೆ ಅನುದಾನವನ್ನ ಕೊಡ್ರಿ ಅಂತ ತಿಳ್ಕೊಂಡು ಕೇಳಕತ್ತೀವಿ. ನಿಮಗೆಲ್ಲ ನೆನಪಿರ್ಲಿ, ನಮ್ಮ ಮಠಕ್ಕೆ ದೂರಿಂದ ಯಾರ್ಯಾರು ಬರ್ತಾರೋ ಆ ಎಲ್ಲರನ್ನೂ ಕೂಡ ಬಂದಾಗ ಅವ್ರಿಗೆ ಒಂದು ಮಾತು ಹೇಳ್ತಿರ್ತೀವಿ, ನಿಮ್ಮ ಊರಾಗ ಏನೈತ್ರಿ ನೋಡಾಕ ಅಂತ ತಿಳ್ಕೊಂಡು ಸಹಜವಾಗಿ ಕೇಳ್ತಿರ್ತಾರೆ. ಅವಾಗ ಕೇಳಿದಾಗ ನಾವು ಹೇಳ್ತೀವಿ, ನಮ್ಮ ಊರಾಗ ಚೆನ್ನಮ್ಮ ಇಲ್ಲೇ ಅದಾಳ, ಆ ಚೆನ್ನಮ್ಮನ ಸಮಾಧಿಗೆ ಹೋಗಿ ದರ್ಶನ ತಗೊಂಡು ಬರ್ರಿ ಅಂತ ಹೇಳ್ತೀವಿ ನಾವೆಲ್ಲ. ಅಲ್ಲಿ ಹೋಗಿ ಬಂದಿರುವಂತವ್ರು ಏನ್ ಹೇಳ್ತಾರ ಗೊತ್ತದ ಏನು? ಅಪ್ಪಾರ, ಎಷ್ಟು ವರ್ಷ ಆತ್ರಿ ಚೆನ್ನಮ್ಮ ತೀರ್ಕೊಂಡು, ಆಕೆ ಸಮಾಧಿನ ಇನ್ನೂ ಅಭಿವೃದ್ಧಿ ಮಾಡಿಲ್ಲಲ್ರಪ್ಪ, ಹೆಂಗ್ ಇಟ್ಟಾರಲ್ಲ ಅಂತ ತಿಳ್ಕೊಂಡು ಹೇಳಿದಾಗ ಏನು ಮಾತಾಡ್ಬೇಕನ್ನೋದು ನಮಗೆ ಉತ್ತರ ಸಿಗಂಗಿಲ್ಲ. ಕಾರಣ ಇವತ್ತು ನಾವು ಅದಕ್ಕೆ ಎಷ್ಟು ಹಿಂದೆ ಉಳಿದೀವಿ, ಎಲ್ಲಾನು ಹೋರಾಟ ಮಾಡಿ ಪಡಿಬೇಕೇನು, ಜಾಗಾನು ಕೂಡ ಹಂಗ ಪಡಿಬೇಕು, ಯಾವ್ದೋ ಮೂರ್ತಿ ಕುಂಡ್ರಸ್ಬೇಕಂದ್ರ ಹಂಗ ಮಾಡ್ಬೇಕು, ಎಲ್ಲದಕ್ಕೂ ಕೂಡ ಬರೀ ಹಿಂಗ ಮಾಡ್ಕೊಂತ ಹೋದ್ರ ನಮ್ಮ ಸರ್ಕಾರ, ನಮ್ಮ ರಾಜಕೀಯ ನಾಯಕರು ಏನ್ ಮಾಡ್ತಾರ ಹಂಗಾದ್ರ? ನೀವೆಲ್ಲರೂ ಕೂಡ ಆರಿಸ್ತಿರ್ತೀರಲ್ಲ, ಓಟ್ ಹಾಕಾಕ ಕೇಳಾಕ ಬಂದಿರ್ತಾರ. ಆ ಸಂದರ್ಭದೊಳಗೆ ಕೇಳ್ಬೇಕಲ್ಲ ನೀವೆಲ್ಲರೂ. ಏನ್ ಕೇಳ್ಬೇಕು ಅಂತ ಹೇಳಿದ್ರೆ, ನನಗೆ 1,000 ರೂಪಾಯಿ ಬೇಕಾಗಿಲ್ಲ, ನನಗೆ 2,000 ರೂಪಾಯಿ ಬೇಕಾಗಿಲ್ಲ, ನನಗೆ ಎಣ್ಣೆ ಬೇಕಾಗಿಲ್ಲ, ನನಗೆ ಮತ್ತೊಂದು ಮಗದೊಂದು ಬೇಕಾಗಿಲ್ಲ, ನನಗೆ ಏನು ಬೇಕು ಅಂತ ಹೇಳಿ ಅಂದ್ರ ನಮ್ಮ ಊರಿಗೆ ಅಭಿವೃದ್ಧಿ ಆಗೋದ ಚೆನ್ನಮ್ಮನ ಸ್ಥಾನ ಐತಿ, ಅದೊಂದು ಅಂತಾರಾಷ್ಟ್ರೀಯ ಮಟ್ಟದೊಳಗ ಆಗದಿದ್ರು ಕೂಡ ರಾಷ್ಟ್ರ ಮಟ್ಟದೊಳಗನೂ ಕೂಡ ಸ್ಮಾರಕ ಆಗುವಂಗ ನೀವೆಲ್ಲರೂ ಕೂಡ ತಯಾರು ಮಾಡಿಕೊಡ್ರಿ, ನಿಮ್ಮ ಓಟ್ ನಮಗೈತಿ ಅಂತ ತಿಳ್ಕೊಂಡು, ನಮ್ಮ ಓಟ ನಿಮಗೈತಿ ಅಂತ ತಿಳ್ಕೊಂಡು ಹೇಳಿದ್ರ ಯಾಕಾಗಂಗಿಲ್ಲ ಇದೆಲ್ಲ?
ನಾವೆಲ್ಲರೂ ಕೂಡ ಅದಕ್ಕೆ ಕಾರಣೀಕರ್ತರದೇವಿ. ನಾವೆಲ್ಲರೂ ಮುಂದಾಗೋಣ. ನಾವೆಲ್ಲರೂ ಮುಂದಾದಂತಹ ಹೋರಾಟದ ಕೂಗು ಆ ಸರ್ಕಾರ ಕೇಳಬೇಕು, ನಮ್ಮ ಜನಪ್ರತಿನಿಧಿಗಳಿಗೆ ಕೇಳಬೇಕು ಅನ್ನುವಂಥದ್ದನ್ನ ಈ ಮೂಲಕ ಹೇಳ್ತಾ, ಇವತ್ತ ನಮ್ಮ ಎಲ್ಲ ಮುಖಂಡರು ಕೂಡಿಕೊಂಡು ಇವತ್ತ ಸ್ಮರಣೋತ್ಸವ ಸಮಿತಿಯ ಎಲ್ಲ ಬಳಗ ಮೊನ್ನೆ ಕಿತ್ತೂರಿನ ಪರಮ ಪೂಜ್ಯರು ಸಂಪರ್ಕ ಮಾಡಿದಾಗ ನಾನು ಊರಿನಲ್ಲಿ ಇರಲಿಲ್ಲ. ಆ ಸಂದರ್ಭದೊಳಗೆ ಅವಶ್ಯವಾಗಿ ಇದು ಆಗಲೇಬೇಕನ್ನುವಂತಹ ಮಾತನ್ನ ಕೇಳಿಕೊಂಡು ಮುಂದೆ ಒಂದು ಹೋರಾಟ ಹಿಂಗ ಆಗ್ಬೇಕಲ್ಲ, ಒಂದು ಏನಾದ್ರೂ ಅಭಿವೃದ್ಧಿ ಆಗ್ಲಿಲ್ಲ ಅಂತ ಹೇಳಿದ್ರೆ ಸಂಗಮದ ಅಜ್ಜರ್ ಕಾಯಂ ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ. ನಮ್ಮ ಕೂಡಲ ಸಂಗಮದ ಪರಮ ಪೂಜ್ಯರು ಹೇಳ್ತಾ ಇರ್ತಾರೆ, ಎಷ್ಟು ಪತ್ರಗಳನ್ನು ಬರೆಯುವುದು, ಎಷ್ಟರ ಮಟ್ಟಿಗೆ ಹೇಳುವುದು, ಯಾವುದಕ್ಕೂ ಕೂಡ ಅವರ ಕಿವಿನ ಇಲ್ಲೇನೋ ಅಂತ ತಿಳ್ಕೊಂಡು ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಅನಿಸ್ತದೆ, ಎಂತೆಂಥವರೇ ಇವತ್ತು ಹೋರಾಟ ಮಾಡ್ತಿರ್ಬೇಕಾದ್ರೆ ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಅದಕ್ಕೆ ಧ್ವನಿಯಾಗಿ ನಿಂತ್ರ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗೇ ಆಗ್ತಾವ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ನಾವೆಲ್ಲರೂ ತಿಳ್ಕೊಳ್ಳೋಣ. ಇವತ್ತು ಬೈಲಹೊಂಗಲ ಬಂದಾಗ್ಯದ, ಇನ್ನೂ ಎಕ್ಸಾಮ್ ಅದಾವ ಇವು ಅಂತ ತಿಳ್ಕೊಂಡು ಒಂದಿಷ್ಟ ಹಂಗ ಇದಾಗೈತಿ. ಸಂಪೂರ್ಣ ಬಂದ್ ಆಗುವ ಹಂಗ ಮಾಡಿದ್ರ ನಿಜವಾಗಲೂ ಏನಾದ್ರೂ ಕೇಳ್ತತೆ ಅಂತ ಹೇಳಿ ನನಗ ಅನಿಸ್ತದ. ಆ ರೀತಿಯಾಗಿ ನಾವೆಲ್ಲರೂ ಕೂಡ ಹೋರಾಟವನ್ನ ಮಾಡೋಣ, ನಮ್ಮ ಕೂಗು ಅಲ್ಲಿಗೆ ಕೇಳಲಿ ಅನ್ನುವಂತಹ ಮಾತನ್ನು ಹೇಳ್ತಾ ಎಲ್ರಿಗೂ ಶರಣುಗಳನ್ನು ಹೇಳಿ, ಅನ್ಯ ಕಾರ್ಯದ ನಿಮಿತ್ತ ನಾನು ಮತ್ತೆ ಹೋಗಿ ಮತ್ತೆ ಪುನಃ ಇಲ್ಲಿಗೆ ಬಂದು ನಾನು ಇದಕ್ಕೆ ಸೇರ್ಕೊಳ್ತೇನೆ ಅನ್ನುವಂತಹ ಮಾತನ್ನು ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಎಲ್ರಿಗೂ ಶರಣಾರ್ಥಿಗಳು.
ವೀರರಾಣಿ ಕಿತ್ತೂರು ಚೆನ್ನಮ್ಮನ ಪ್ರಾಧಿಕಾರಕ್ಕಾಗಿ ಇವತ್ತು ಈ ಕರೆದಿರ್ತಕ್ಕಂಥ ಬಂದ ಏನಾದ್ರೂ ಸರ್ಕಾರ ಕಣ್ ತೆರೆದೇ ಇದ್ರೆ ಮತ್ತೊಮ್ಮೆ ಕಣ್ಣು ತೆರೆಯುವಂತ ನಮ್ಮ ಬಂದ್ ಇರುತ್ತೆ ಅಂತಕ್ಕಂಥ ಮಾತನ್ನ ಬಹಳಷ್ಟು ಸೂಕ್ಷ್ಮವಾಗಿ ಪರಮಪೂಜ್ಯರು ಹೇಳಿದ್ದಾರೆ. ಏನಾದ್ರೂ ಇದಕ್ಕೆ ಸರ್ಕಾರ ಕಣ್ ತೆರೆದೇ ಹೋದ್ರೆ ಮತ್ತೆ ಬೈಲಹೊಂಗಲದೊಳಗಡೆ ಉಗ್ರವಾಗಿರ್ತಕ್ಕಂಥ ಹೋರಾಟ ನಡೆಯೋದು ನಿಶ್ಚಿತ ಅಂತಕ್ಕಂಥ ಮಾತನ್ನ ಪರಮ ಪೂಜ್ಯರು ಹೇಳಿರ್ತಕ್ಕಂಥ ಮಾತಿಗೆ ನಾವೆಲ್ಲರೂ ಕೂಡ ಬದ್ಧರಿರ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಅವರಿಗೆ ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ, ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಹೋರಾಟಗಾರರಾಗಿರ್ತಕ್ಕಂಥ ರಫೀಕ್ ಬಡೇಗಾರ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ವಿನಂತಿಸ್ತಾ ಇದ್ದೇನೆ. ದಯವಿಟ್ಟು ರಫೀಕ್ ಬಡೇಗಾರ್ ಅವರು ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಬೇಕಂತೇಳಿ ವಿನಂತಿಸ್ತಾ, ದಯವಿಟ್ಟು ಎಲ್ಲರೂ ಬಹಳತ್ತಾಗತ್ತೆ, ಇನ್ನೊಂದು ಸ್ವಲ್ಪ ನಿಂತು ಒಳ್ಳೆ ಕೂತ್ಕೊಬರ್ರಿ. ರಕ್ಷಣಾ ವೇದಿಕೆದವರು, ನಮ್ಮ ಎಲ್ಲ ಕನ್ನಡ ಪರ ಹೋರಾಟಗಾರರು ದಯವಿಟ್ಟು ಇಲ್ಲಿ ಕೂತ್ಕೋಬೇಕಂತ ಹೇಳಿ ವಿನಂತಿಸ್ತಾ, ಈ ಒಂದು ಹೋರಾಟದ ಕುರಿತು ವೀರರಾಣಿ ಕಿತ್ತೂರು ಚೆನ್ನಮ್ಮನ ಸಮಾಧಿ ಸ್ಥಳ ರಾಷ್ಟ್ರೀಯ ಸ್ಮಾರಕ ಆಗ್ಬೇಕಂತೇಳಿ ಅನೇಕ ವರ್ಷಗಳಿಂದ ಉಪವಾಸ ಸತ್ಯಾಗ್ರಹವನ್ನ ಈ ನಾಡಿನಲ್ಲಿ ಯಾರಾದ್ರೂ ಮಾಡಿದ್ರೆ ಅದಕ್ಕೆ ರಫೀಕ್ ಬಡೇಗಾರ್ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೋರಾಟಗಾರರು ಇವತ್ತು ಅನೇಕ ರೀತಿಯಾಗಿರ್ತಕ್ಕಂಥ ಹೋರಾಟದಲ್ಲಿ ಮತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮನ ಪ್ರತಿಭಟನೆ ಬಗ್ಗೆ ಅಪಾರವಾಗಿರ್ತಕ್ಕಂತಹ ಕಾಳಜಿಯನ್ನು ಹೊಂದುವುದರೊಂದಿಗೆ ಇವತ್ತಿನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ರಫೀಕ್ ಬಡೇಗಾರ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ವಿನಂತಿಸ್ತಾ ಇದ್ದೀನಿ. ಆ ತೆಗ್ನೆ ತೆಗ್ನೆ ಮಾಡ್ರಿ, ಅಷ್ಟೇ ಇರಲಿ, ಅಷ್ಟೇ ಇರಲಿ, ಅಷ್ಟೇ ಇರಲಿ, ಕಾಲಾಗ ಹಾಕೊಂಡು ಇಟ್ಟ ತಗೊಳ್ರಿ ಇನ್ನೊಂದು. ಅಲ್ಲ, ಹತ್ತು ಹತ್ತು ತಕ್ಕೊರಿ, ಹತ್ತು ತಕ್ಕೊಳ್ಳಿ ಇನ್ನೊಂದು.
ಅಲ್ಲೇ ಇರ್ರಿ, ಅಲ್ಲೇ ಇರ್ರಿ, ಕರೆಕ್ಟ್ ಐತಿ, ಅಲ್ಲೇ ಇರ್ಲಿ ಈಗ.
ಹಾ, ಹೌದು.
ಹಲೋ, ಇವತ್ತ ಬೈಲಹೊಂಗಲ್ ಬಂದ್ ಯಾಕೆ ಕರ್ದೋಪ? ಅದ್ರ ಉದ್ದೇಶ ಏನಂದ್ರ ಒಟ್ಟ ಹೋರಾಟ ಮಾಡ್ಕೊಂತಾನೆ ಇರುದಿನ, ಸಾಯಿ ಮಠ ಬರೀ ಹೋರಾಟ ಮಾಡುದ. ಯಾಕಂದ್ರ ಈ ದೇಶಕ್ಕೆ ಹೋರಾಡಿದಾರ ಚೆನ್ನಮ್ಮ ಏನ್ ಠಾಕ್ರೆ, ಮೊದಲು ಅದನ್ನ ಕನ್ಫರ್ಮ್ ಮಾಡ್ಕೋರೆ.
ಗೌಡ್ರ ಗೌಡ್ರ.
ನಾ ಈ ಮಾತು ಯಾಕೆ ನೊಂದು ಹೇಳಾಕತ್ತೇನಂದ್ರ 1824ರಾಗ ಠಾಕ್ರೆಯ ಚಂಡ ಈ ನಾಡಿನ್ಯಾಗ ಹಾರಿಸಿದಾಗ ಆ ಪಾರ್ಥಿವ ಶರೀರವನ್ನು ಹೋದ ಧಾರವಾಡದಾಗ ಸಾರ್ವಜನಿಕ ದರ್ಶನಕ್ಕೆ ಆಗಿನ ಬ್ರಿಟಿಷ್ ಕಂಪನಿ ಸರ್ಕಾರ ಇಟ್ಟಿದ. ಆ ಪಾರ್ಕ್ ನೋಡಿ ಹೊರಗೆ ಚೆನ್ನಮ್ಮನ ಹೆಸರು ಹಚ್ಚಿದಾರ, ಒಳಗೆ ನೋಡಿದ್ರ ಸ್ಮಾರಕ ಐತಿ. ಯಾರ್ದ? ಠಾಕ್ರೆ ನಾಚಿಕೆ ಆಗ್ಬೇಕು ಅವ್ರ ಸರ್ಕಾರಗಳಿಗೆ. ನಾವು ಆಕೆ ದೊಡ್ಡ ತ್ಯಾಗ ಮಾಡಿದಾಳ, ಸಣ್ಣ ಸಂಸ್ಥಾನ. ಆಕಿಗೆ ಆಫರ್ ಬಂದಿತ್ತ. ಇದು ನಾ ಬಾಯಿ ಹೇಳಾಕತ್ತೇನೆ, ಪತ್ರ ವ್ಯವಹಾರದವ. ಇದನ್ನ ಎಚ್ ಜೆ ಸ್ಟೋಕ್ಸ್ ಅಂತ ಒಬ್ಬ ಬ್ರಿಟಿಷ್ ಬೆಳಗಾವಿ ಜಿಲ್ಲಾಧಿಕಾರಿ ಬರ್ದಾನ. ಕಲ್ಲೂರು ರಾಯನಗೌಡರು ಇತಿಹಾಸ ತಂದಾಗ ಅದು ಮೋಡಿ ಲಿಪಿ ಒಳಗದಾವ, ಅದನ್ನ ನೋಡಿದ ಏನ್ ಬರ್ದಾನ ಅಂದ್ರ ಸಣ್ಣ ಸಂಸ್ಥಾನ ಕಿತ್ತೂರ್ದು ಸಣ್ಣ ಸಂಸ್ಥಾನ, ಅದನ್ನ ಮರಾಠರಿಂದ ಬ್ರಿಟಿಷ್ ಕಬ್ಜಾ ಹೋತ. ಅವಾಗ ಶಿವಲಿಂಗ ರುದ್ರ ಸರ್ಜರ್ದು ಆಡಳಿತ ಬಂತ. ಆಡಳಿತ ಬಂದಾಗ ಮಲ್ಲಪ್ಪ ಶೆಟ್ಟಿ ಕಾರವಾರ ಚಾಲು ಆತ. ಸಣ್ಣ ಸಂಸ್ಥಾನ ಆದ್ರೂ ಒಬ್ಬೊಬ್ಬ ಯೋಗಿ ಅಂತಂತಾರಿದ್ರು ಅಂದ್ರ ನೀ ಅದ್ರಾಗ ಬಿಚ್ಚಗತ್ತಿ ಚನ್ನ ಬಸಪ್ಪ ಮುಖ ನೋಡ್ರ ನೀ ಇಟ್ಟ ದೋಸ್ತ್ಯಾಕ ಸಾಯ್ತಿ ಅಂತ ಯೋಗಿ. ಒಡ್ಡರಿ ಎಲ್ಲನ್ನ ಹಿಂಗ ಕಂಬಳಿಗೆ ಕಿವಿ ಕೊಟ್ಟಂದ್ರ ಇಷ್ಟದ್ದು ಇಷ್ಟ ಸೈನಿಕರ ಇಷ್ಟ ಕುದುರೆ ಅಂತ ಹೇಳ್ತಿದ್ದ.
ಗುರಿಕಾರ ಅಮಟೂರು ಬಾಳಾ ಸಾಹೇಬ ಅವನ ಗುರಿ ಜೀವನದಾಗ ತಪ್ಪಿಲ್ಲ. ಇವರೆಲ್ಲ ಎಲ್ಲಿದಾರ? ಇವರ ಸಮಾಧಿ ಎಲ್ಲಿದಾವ? ಬೆಳವಡಿ ಮಲ್ಲಮ್ಮ ಛತ್ರಪತಿ ಶಿವಾಜಿ ಎಂಬ ಯುದ್ಧ ಮಾಡಿದಾಕೆ ಆ ವೀರ ಮಾತೆದ್ ನೋಡ್ರಿ, ಹೆಸರೇ ಇಲ್ಲ. ಚೆನ್ನಮ್ಮನ ಸಮಾಧಿ ಸುಮ್ಮನ ಈ ನಾಡಿನ ಪ್ರತಿಷ್ಠಿತ ಮಂತಾನ ಮೋಗಿ ಮಂತಾನ ದೊಡ್ಡ ಭಾರತ್ನವ್ರ ಮೋಗಿ ನೆನಸ್ಬೇಕ. ಅವ್ರ ನೇತೃತ್ವದಾಗ ಬಸರಿಗಿಡದ ವೀರಭದ್ರಪ್ಪನವ್ರ ಗದಗನ್ಯಾರ, ತಲ್ಲೂರು ರಾಯನಗೌಡ ತಲ್ಲೂರಾರ, ವಾಲಿಯಾರ್ ಫ್ಯಾಮಿಲಿ ಅಂತಾರ ಕೂಡ ಚೆನ್ನಮ್ಮನ ಮೂರ್ತಿ ಮಾಡಿದಾರ. ಅದು ಎಲ್ಲಿ ಐತಿ? ಅಲ್ಲೇ ಐತಿ ಅದ. ಇದನ್ನ ಯಾಕೆ ಹೇಳಾಕತ್ತೇನಂದ್ರ, ಠಾಕ್ರೇನ ಸ್ಮಾರಕ ನೋಡಾಕ ಟಿಕೆಟ್ ತಗಸಿ ಹೋಗ್ಬೇಕು ನಾವು ಒಳಗ. ಚೆನ್ನಮ್ಮನ ಸಮಾಧಿ ನೋಡ್ರಿ ನಾಚಿಕೆ ಆಗ್ಬೇಕು ನಮಗ. ಸರ್ಕಾರಗಳು ತೋ ಈ ಸರ್ಕಾರ ಎಂತ ಸರ್ಕಾರ, ಠಾಕ್ರೇನ ಸಮಾಧಿ ಸಾವಿರಾರು ಕೋಟಿ ರೂಪಾಯಿ ಡೆವಲಪ್ಮೆಂಟ್ ಮಾಡಿದಾರ. ಚೆನ್ನಮ್ಮನ ಸಮಾಧಿಗೆ ಹತ್ತು ಪೈಸಾ ಇಲ್ಲ ಅಂದ್ರ ಇವ್ರು ಹೆಂಗು ಆಕಿ ಮಾಡಿದಂತ ತ್ಯಾಗ ಪರಿಶ್ರಮದಿಂದ ಇವತ್ ನಾವೆಲ್ಲ ಸ್ವತಂತ್ರ ಅದೇವ. ಯಾರ ಆಕಿಗೆ ಏನ್ ಆಫರ್ ಇತ್ತ ಚೆನ್ನಮ್ಮಗ? ನೀ ಏನ್ ಹೇಳ್ತಿ ಹೇಳ, ಎಷ್ಟು ಹಳ್ಳಿ ಕೊಡ್ತಾವ, ಬರೇ ನಮ್ಮ ಮುಂದೆ ಕೈ ಕಟ್ಕೊಂಡ್ ನಿಂದ್ರಂದ್ರ ಅವ್ರು ಯಾರು? ಸೆಂಟ್ ಜಾನ್ ಠಾಕ್ರೆ ಜಿಲ್ಲಾಧಿಕಾರಿ. ಚೆನ್ನಮ್ಮ ಏನ್ ವಿಚಾರ ಮಾಡ್ಯಾಳಂದ್ರ, ನಾ ಇನ್ನು ತಲೆ ತಗ್ಗಿಸಿ ನಿಂತ ಅಂದ್ರೆ ಮುಂದೆ ಬರುವಂತ ನಮ್ಮ ತಳಿ ಸದ್ಯಕ್ಕ ಗುಲಾಮ್ಗಿರಿಗೊಳಗ್ ಹೋಗ್ತೈತಿ, ನಮ್ಮ ಚಂದ ಹೋಗ್ಲಿ, ಚಂದ ಆಗೋದಿಲ್ಲ ಅಂದ್ರಕ್ಕೆ ಅಂತ ವೀರ ಮಾತೆ. ಅದರ ಸಂಬಂಧ ಅಂತ ವೀರ ಮಾತೆ ಹಿಂಗ ಠಾಕ್ರೆ ನೋಡ್ರ ಹಂಗ ಸರ್ಕಾರ ಹೊಡ್ಯಾಕತ್ತಾರ. ರಾಯಣ್ಣಗೊಂದ್ ನ್ಯಾಯ, ಚೆನ್ನಮ್ಮಗೊಂದ್ ನ್ಯಾಯ, ಬೆಳವಡಿ ಮಲ್ಲಮ್ಮಗೊಂದ್ ನ್ಯಾಯ. ರಾಯಣ್ಣ ತನ್ನ ಜೀವನದ ಅವಧಿ ಒಳಗ ಹೋರಾಟ ಸ್ವಾರ್ಥದ ಎಂದೂ ಮಾಡ್ಯಲ್ಲವ. ಫಸ್ಟ್ ಹೋರಾಟ ಪ್ರಾರಂಭ ಮಾಡಿದ್ರ ಚೆನ್ನಮ್ಮ ಬೈಲಂಗಲ್ದಾಗ ಕುಂತ ರೊಕ್ಕ ಕೊಟ್ಲ, ಬಂಗಾರ ಕೊಟ್ಲ, ಆ ವೀರ ಮಾತನ ಮತ್ತ ಸಂಸ್ಥಾನಕ್ಕ ರಾಣಿಯಾಗಿ ನೇಮಿಸಬೇಕಂತ ಹೋರಾಟ ಮಾಡಿದಾನವ. ಯಾಜ್ಞಿಕ ಚೆನ್ನಮ್ಮ ತೀರ್ಕೊಂಡ್ ಬಳಕ ವೀರಮ್ಮ ತಾಯಿ ಮಾರ್ಗದರ್ಶನ, ವೀರಮ್ಮ ತಾಯಿ ತೀರ್ಕೊಂಡ್ ಬಳಕ ಸವಾಯಿ ಮಲ್ಲ ಸರ್ ಏನ್ ಪಟ್ಟ ಕಟ್ಟಿಲ್ಲ ಚೆನ್ನಮ್ಮ, ಆ ಹುಡುಗನ ತಂದ ಅವನ ನೇತೃತ್ವದಾಗ ಹೋರಾಟ ಮಾಡಿದಾನವ ರಾಯಣ್ಣ. ನೀವು ಸರ್ಕಾರದಾಗ ಹೊಡಿಬ್ಯಾಡ್ರಿ, ಇದನ್ನ ಮಾಡ್ಲಿಕ್ಕಲೋ ಕರೆಕ್ಟ್ ಮಾಡ್ರಿ. ಚೆನ್ನಮ್ಮಂದು ಈ ನಾಡಿಗೆ ದೊಡ್ಡ ತ್ಯಾಗ ಆಗೈತಿ. ಆ ವೀರ ಮಾತೆ ಆಕಿ ಪರಿಶ್ರಮ, ಆಕಿ ತ್ಯಾಗ ಬಲಿದಾನ, ಅದೊಂದು ದೊಡ್ಡ ತ್ಯಾಗದ ಸಂಬಂಧ ಇವತ್ತು ನಾವು ಸ್ವತಂತ್ರ ಆಗಿದ್ದೆವು. ನಿಮಗೇನಾರು ನಾಚಿಕೆ ಮಾನ ಮರ್ಯಾದೆ ಇದ್ರ ಆ ವೀರ ಮಾತೆದ್ದು ಏನೈತ್ಲ ಪ್ರಾಧಿಕಾರ ಎದಕ್ ಮಾಡಿದಿರಿ ಅದನ್ನ? ಪ್ರಾಧಿಕಾರ ಬರೀ ಹೆಸರಿಗೆ ಅಟ್ಟ ಪ್ರಾಧಿಕಾರ ಬರ್ತೀರಿ, ಒಂದ್ ಮಾಲಿ ಹಾಕ್ತೀರಿ, ಚೆನ್ನಮ್ಮ ಅಂತೀರಿ. ಒಮ್ಮೆ ಮೆಕ್ಕೆ ಸಾಕಾರು ಇವ್ರು ಬಂದಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘದ್ದು KS Puttannaiah Belagavi. ಹಂಗಾರ ನಮ್ಮ ಬೈಲಂಗಲ್ಕ ಚೆನ್ನಮ್ಮನ ಸಮಾಧಿ ಐತಿ, ಬರ್ರಿ ಒಂದ್ ಸ್ವಲ್ಪ ವಿಸಿಟ್ ಕೊಡೋಣ ಅಂತ ದೊಡ್ಡ ಖುಷಿಲೇ ಬಂದ್ರಿ. ದೊಡ್ಡ ಖುಷಿಲೇ ಬರಂತ್ಲೆ ಸ್ವಾಗತಕ್ಕೆ ನಾನ ಯಜ್ಞೆ ನಾನ ಹೇಳಂತ್ಲೆ ಏನನ್ನಿ ಕನ್ನಡ ಗಂಡು ಮೆಟ್ಟಿನ ನಾಡನ್ನೋದಕ್ಕ ಏನಿಲ್ಲ ಅಂದ. ಈಗ ಜನ ಈ ವೀರ ಮಾತೆ ನಮ್ಮ ಮಂಡ್ಯ ಮೈಸೂರ್ದಾಗ ಇದ್ದಿರೋ ಸ್ವರ್ಗ ಮಾಡ್ತಿದ್ದು ಅಂದವ. ಏನ ಥೂ ನಿಮಗಂದ ಉಗುಳಿ ಹೋದ ನಮಗ. ಯಾಕಂದ್ರ ಒಂದ ಪುಸ್ತಕ ಬರೀಲಿ ಮಂಡ್ಯ ಮೈಸೂರ್ದಾಗ ನೋಡ್ರಿ, ಅವಂದು ದೊಡ್ಡ ಗಾರ್ಡನ್ ಮಾಡ್ತಾರ. ಒಂದ್ ಪುಸ್ತಕ ಬರೀಲಿ, ಇಲ್ಲಿ 100 ಪುಸ್ತಕ ಬರ ಸಾಯಿಲೆ ಅವಂಗ ಏನ್ ಮನಿ ಮಂದಿ ಸಗಕ್ ಬರ್ಬೋದು. ಇದು ಎಂತಾದ ಏನ್ ಆಕಾಶ ಒಂದು ನ್ಯಾಯ, ಇಲ್ಲೊಂದು ನ್ಯಾಯ. ಇವು ಕರ್ನಾಟಕದಾಗ ಅದಾವ, ಒಂದ್ ಕರ್ನಾಟಕ ಬಿಟ್ಟದಾವ. ದಕ್ಷಿಣ ಕರ್ನಾಟಕದಾಗ ಏನೋ ವಿರೋಧ ಪಕ್ಷದಾರನು ಒಟ್ಟ ಕೈಯ ನೋಲ್ಲ. ಈ ಚೆನ್ನಮ್ಮ ಪ್ರಾಧಿಕಾರ ರೊಕ್ಕ ಕೊಟ್ಟಲ್ಲ, ವಿರೋಧ ಪಕ್ಷದಾರ ಹೇಳ್ಬೇಕು, ಅವರು ಸುಮ್ಮನ. ಅದರ ಸಂಬಂಧ ನಾವ್ ಏನ್ ಹೇಳ್ತೇವ ಅಂದ್ರ ಆ ವೀರ ಮಾತೆ ತ್ಯಾಗ ಬಲಿದಾನ ನಿಮ್ಗೆ ಅಧಿಕಾರ ಸಿಕ್ಕತ್ತಿ, ಜನ ಆಶೀರ್ವಾದ ಮಾಡಿದಾರು, ನಿಮ್ಗೆ ಸೇವಾ ಮಾಡಾಕ ಮಾಡ್ರಿ. ಆ ಚೆನ್ನಮ್ಮನ ಬೈಲಂಗಲ್ದಾಗ ಮೊನ್ನೆ ಒಂದು ಯೂಟ್ಯೂಬ್ ನೋಡಾಕತ್ತೀನಿ ನಾ. ಏನ್ ನೋಡಾಕತ್ತೀನಿ, ಬೆಂಗಳೂರಂತ್ರ ಒಬ್ರು ಹೆಣ್ಮಕ್ಳು ಬಂದಿರ, ಚೆನ್ನಮ್ಮನ ಬಂದಿ ಸಿಕ್ಕತ್ ಹೇಳಿ ಎಲ್ಲಿ ಐತಿ. ಒಬ್ಬ ಸಾಹಿತ್ಯ ಅಂತ ಓದ್ತ ತಹಸೀಲ್ದಾರ್ ಆಫೀಸ್ ತೋರ್ಸಿದ ಆ ಅಧಿಕಾರಿ ರೂಮ್. ಇಲ್ಲಿ ಚೆನ್ನಮ್ಮನ ಇಟ್ಟಿರ. ಚೆನ್ನಮ್ಮ ನಮ್ಮಂಗ ಸಾದಾ ಹೋದ ಪೊಲೀಸರು ಹಾಕಾಕ ರಾಣಿ ಆಕೆ. ಅವ್ರನ್ನ ಬೈಲಂಗಲ್ದಾಗ ಅವ್ರದ ಆದಂತ ಸ್ವಂತ ಮಾಲೀಕತ್ವದ ಕೋಟೆ ಇಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಅಲ್ಲಿ ಗೃಹ ಬಂದಂದಾಗ ಇಟ್ಟಿದ ವೀರ ಮಾತನ್ನ. ಇವರು ಆ ಒಬ್ಬವ ಆ ಸಮಾಧಿ ಅಂದ್ರೆ ಒಂದು ರೂಮ್ ಇತ್ತು, ಅಲ್ಲಿ ಇಟ್ಟಿರಂತಾನ. ಅಲ್ರಿ, ಎಂತ ತ್ಯಾಗಮಯಿ ಹೆಣ್ಮಗಳಕ್ಕೆ, ಎಂತ ವಾಪರ್ ಬಂದ್ರು ಸ್ವಾಭಿಮಾನಕ್ಕೆ ಧಕ್ಕೆ ಕೊಡ್ಲಿಲ್ಲ. ಮುಂದೆ ದೂರದೃಷ್ಟಿ ಇತ್ತು ಅವ್ರಿಗೆ. ಸರ್, ನಾವೀಗ ತಲೆ ಬಾಗಿದ್ವು ಅಂದ್ರೆ ನಮ್ಮ ಬರುವಂತ ಎಲ್ಲಾ ತಲೆ ಬಾಗತೈತಿ. ಅದ್ರ ಸಂಬಂಧ ನಾವ್ ಒಟ್ಟ ನಮ್ಮ ಚಂದ ಹೋಗ್ಲಿ ಅಂತ ಹಾಕಿ ಎದಕ್ಕೂ ಬಾಗಲಿಲ್ಲ. ಅದ್ರ ಸಂಬಂಧ ನಾವು ಸರ್ಕಾರಕ್ಕೆ ಏನ್ ಆಗ್ರಹ ಮಾಡ್ತೇವಂದ್ರ, ನಾವು BP sugar ಇದ್ದಂಗ ಒಮ್ಮೆ ನಾವು ಹಚ್ಚಿದ್ವು ನಿಮಗ ರೋಗ ಹತ್ತಿ ಅನ್ನೋದು ಬರೀ ಗುಳಿಗಿನ ತಗೋದ್ ನಾವು. ಅದರ ಸಂಬಂಧ ಈಗ ಸುಮ್ಮನೆ ಮಕ್ಕಳ ಎಕ್ಸಾಮ್ ಐತೆ ಅನ್ನೋ ಸಂಬಂಧ ನಾವು ಬಸ್ಗಳನ್ನ ಅಂಗಡಿಗಳನ್ನ ಚಾಲು ಇಟ್ಟ ಶಿವಾನಂದ ನಾವು ಮಾತಾಡಿದ್ವು. ಇನ್ ಇದನ್ನ ನಿರಂತರ ಇರೋದನ್ನ ನೋಡ್ರಿ. ಅದರ ಸಂಬಂಧ ಇನ್ನ CPI ಸಾಹೇಬ್ರಿಗೂ ಬ್ಯಾಸರ ಆಗ್ತಾವ ನಾವ್. ಯಾಕಂದ್ರ ನೀವು ಕೇಸ್ ಹಾಕ್ರಿ ಬೇಡ್ರಿ, ಆದ್ರೆ ಈ ಹೋರಾಟ ಮಾತ್ರ ಚೆನ್ನಮ್ಮಂದ್ ರಾಷ್ಟ್ರೀಯ ಸ್ಮಾರಕ ಆಗ್ಬೇಕು, ಬೆಳವಡಿ ಮಲ್ಲಮ್ಮಂದ್ ಪ್ರಾಧಿಕಾರ ರಚನೆ ಆಗ್ಬೇಕು. ಮತ್ತೀಗ ಏನನ್ನ ಹೇಳಿಲ್ಲ, ಬಿಚ್ಚಗತ್ತಿ ಚನ್ನಬಸಪ್ಪ, ಆಮೇಲೆ ಒಡ್ಡರಿ ಎಲ್ಲಣ್ಣ, ಮತ್ತವ್ರು ಬಾಳಾ ಸಾಹೇಬ, ಇವ್ರ ಬೆಂತಾನಗಳನ್ನೇ ಇಲ್ಲ. ಪಾಪ ಏನು ಇವ್ರಿಲ್ಲ, ಅಸ್ತಿತ್ವನೇ ಇಲ್ಲ.
ಇವ್ರ ವಂಶಸ್ಥರು ಯಾರು ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ಈಗ ಬೆಳವಡಿ ಮಲ್ಲಮ್ಮನ ಸಮಾಧಿ ಎಲ್ಲೈತೆ ಅಂತ ಹೇಳಾಕ್ ಗೊತ್ತಿಲ್ಲ ಇವ್ರಿಗೆ. ಬರ್ತಾರೋ, ಅದನ್ನ ಮೂರ್ತಿಗೆ ಮಾಲಿ ಹಾಕ್ತಾರೋ, ಏನಾಗದು ದೊಡ್ಡ ತ್ಯಾಗ ಮಾಡಿದಾರೇನಪ್ಪ ಹಂಗ ನಾಟಕ ಮಾಡಿ ಹೋಗ್ಬಿಡ್ತಾರ. ಅದಕ್ ಮಾಡಬ್ಯಾಡ್ರಿ, ನಿಮಗ ಪಾಪ ಹತ್ತತಿ. ಮತ್ತೆ ಈ ಹೋರಾಟ ನಿರಂತರ ಈ ನಾಡಿನ್ಯಾಗ ಇರ್ತೈತಿ. ಈ ಹೋರಾಟ ಎಷ್ಟಕ್ಕ ಮುಗುದಿಲ್ಲ ಅಂತ ಹೇಳಿ ನೀವು ಸರ್ಕಾರ ಎಚ್ಚೆತ್ಕೊಂಡ ಅತಿ ಶೀಘ್ರದಾಗ ಈ ಪ್ರಾಧಿಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು. ಚೆನ್ನಮ್ಮನ ಐಕ್ಯ ಸ್ಥಳ ರಾಷ್ಟ್ರೀಯ ಸ್ಮಾರಕ ಮಾಡಬೇಕು, ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರ ರಚನೆ ಮಾಡ್ಬೇಕಂತ ಹೇಳಿ ನನಗೆ ಮಾತನಾಡೋ ಅವಕಾಶ ಮಾಡಿಕೊಟ್ಟಿದ್ದು ತಮಗೆಲ್ಲ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೀರರಾಣಿ ಕಿತ್ತೂರು ಚೆನ್ನಮ್ಮನ ನಾಡಾಗಿರ್ತಕ್ಕಂಥ ಈ ಬೈಲಹೊಂಗಲದಲ್ಲಿ ಇತಿಹಾಸಕ್ಕೆ ಏನು ಕೊರತೆ ಇಲ್ಲ, ಆದ್ರೆ ಇತಿಹಾಸವನ್ನ ಹೊರಗೆ ತರುವಂತ ಕೆಲಸ ಬಹಳಷ್ಟು ಆಗ್ಬೇಕು. ಯಾಕಂದ್ರೆ ಎಷ್ಟೋ ಗೊತ್ತಿಲ್ಲದಂತ ಇತಿಹಾಸವನ್ನ ಇವತ್ತು ಬಡೆಗಾರ್ ರಫೀಕ್ ಅವರು ಇತಿಹಾಸವನ್ನ ಹಕ್ಕಿ ತೆಗೆದು ಅದು ರಾಷ್ಟ್ರೀಯ ಸ್ಮಾರಕ ಆಗ್ಬೇಕಂತೇಳಿ ಉಪವಾಸ ಸತ್ಯಾಗ್ರಹವನ್ನ ಮಾಡಿ ಆ ಚೆನ್ನಮ್ಮನ ರಾಷ್ಟ್ರೀಯ ಸ್ಮಾರಕ ಕೂಡ ಆಗ್ರಹ ಮಾಡಿದಲ್ಲಿ ಅವರು ಕೂಡ ಒಬ್ರು. ಅಂತವರು ಮಾತನಾಡಿರ್ತಕ್ಕಂಥ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಸಭೆಗೆ ಈ ಪ್ರತಿಭಟನೆಗೆ ಸಹಕಾರವನ್ನು ನೀಡತಕ್ಕಂಥ ರೈತ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ನಮ್ಮ ಸುರೇಶ್ ಸಂಪಗಾಂವ್ ಅವರು ರೈತ ಹೋರಾಟಗಾರರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ ವಿನಂತಿಸ್ತಾರೆ.